ಮಸ್ತ್ ಮಸ್ತ್ ರೇ ಮಸ್ತ್.
Hello friends, this is Jayaprakash. Welcome to Drushyamrutha. ತುಂಬ ದಿನ ಆದಮೇಲೆ ಈ ಚಾನಲಲ್ಲಿ ವಿಡಿಯೋ ನೋಡಿರ್ತೀರಾ. ಹಲವಾರು ಕಾರಣಗಳಿಂದ ವಿಡಿಯೋನ ನಾನು ಅಪ್ಲೋಡ್ ಮಾಡೋಕ್ಕಾಗಿರ್ಲಿಲ್ಲ. ಬಟ್ ಈ ಸರಿ ತುಂಬ ಪ್ಲಾನ್ಸ್ ಇಟ್ಕೊಂಡು ಬರ್ತಿದ್ದೀನಿ. ತುಂಬ ಫಾಸ್ಟ್ ಆಗಿ ಬರುತ್ತೆ, ಕಂಟಿನ್ಯೂ ಆಗಿ ಬರುತ್ತೆ, ಕನ್ಸಿಸ್ಟೆನ್ಸಿ ಮೈಂಟೈನ್ ಮಾಡ್ತೀನಿ ಅಂತ ಒಂದು ಮಾತು ಕೊಡ್ತೀನಿ. ಇವತ್ತು ನಾನು ಡಿಸ್ಕಸ್ ಮಾಡಬೇಕು ಅನ್ಕೊಂಡಿರೋ ಪಾಯಿಂಟ್ ಏನಂತಂದ್ರೆ, ನೀವು ತುಂಬಾ ಜನ ಟ್ರಿಪ್ ಹೋಗಿರ್ತೀರಾ, ಫ್ರೆಂಡ್ಸ್ ಜೊತೆ ಹೋಗಿರ್ತೀರಾ, ಫ್ಯಾಮಿಲಿ ಜೊತೆ ಹೋಗಿರ್ತೀರಾ, ಐದರ್ ಕಾರು ಅಥವಾ ಬೈಕ್ ಅಥವಾ TTL ಹೋಗಿರ್ತೀರಾ. ಸೊ ಅದಕ್ಕಿಂತ ಡಿಫ್ರೆಂಟ್ ಆಗಿರೋ ಎಕ್ಸ್ಪೀರಿಯನ್ಸ್ ಏನಂತಂದ್ರೆ ಪ್ಯಾಕೇಜ್ ಟ್ರಿಪ್ ಅಂತ. ಸೊ ತುಂಬಾ ಸ್ಟ್ರೇಂಜರ್ಸ್ ಇರ್ತಾರೆ. ಆ ಸ್ಟ್ರೇಂಜರ್ಸ್ ಅಲ್ಲಿ ನಾವು ಸ್ವಲ್ಪ ಜನ ಸೇರ್ಕೊಂಡು ಎಲ್ಲರೂ ಕೂಡಿ ಟ್ರಿಪ್ ಹೋಗಿ ಎಂಜಾಯ್ ಮಾಡುವಂತದ್ದು ಪ್ಯಾಕೇಜ್ ಟ್ರಿಪ್ ಆಕ್ಚುಲಿ. ಸೊ ನಾನು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ. It's really wonderful. ಬೇರೆದೆಲ್ಲ ಹೆಂಗಿರುತ್ತೋ ಗೊತ್ತಿಲ್ಲ. ನಾನು ಹೋಗಿರುವಂತ ಪ್ಯಾಕೇಜ್ ಟೂರ್ ನಡೆಸ್ಕೊಟ್ಟವ್ರಂತ ಹೆಸರೇ ಅಂತಂದ್ರೆ ಇನ್ಕ್ರೆಡಿಬಲ್ ಕರ್ನಾಟಕ ಅಂತ. ತುಂಬಾ ಚೆನ್ನಾಗಿ ನಡೆಸ್ಕೊಟ್ಟು. ಕಮಿಂಗ್ ಟು the video, ಇವತ್ತು ಬಂಡಜೆ ಟ್ರೆಕ್ಕಿಂಗ್ ಬಗ್ಗೆ ನಾನು ಮಾತಾಡ್ಬೇಕು ಅನ್ಕೊಂಡಿದ್ದೀನಿ. ಅದೇ ವಿಡಿಯೋ ಕ್ಲಿಪ್ಸ್ ನಿಮ್ಗೆ ಶೋಕೇಸ್ ಮಾಡ್ತೀನಿ. ಸೊ ಲೇಟ್ ಮಾಡ್ತೀರಾ, ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾವಿಷ್ಟು ಜನ ಟ್ರೆಕ್ಕಿಂಗ್ ಅಂತಾನೆ ಹೊರಟಿದ್ದು. ಇದರಲ್ಲಿ ಇಷ್ಟು ಜನ ಮಾತ್ರ ನನ್ನ ಸ್ನೇಹಿತರಾಗಿದ್ರು. ಸೊ ನಾವು ಮೊದಲು ಹೋಮ್ ಸ್ಟೇಗೆ ಹೋಗಿ ಅಲ್ಲಿ ಫ್ರೆಶ್ ಆಗಿ ನಮ್ಮ ಜರ್ನಿನ ಶುರು ಮಾಡಿದ್ವಿ. ಅವತ್ತು ಆಗಸ್ಟ್ 15 ಆಗಿರೋ ಕಾರಣದಿಂದಾಗಿ ನಮ್ಮ ದೇಶಕ್ಕೆ ಗೌರವವನ್ನು ಸಲ್ಲಿಸುತ್ತಾ ಜನಗಣವನ್ನು ಹಾಡಿ ನಮ್ಮ ಜರ್ನಿನ ನಾವು ಪ್ರಾರಂಭಿಸಿದ್ವಿ. ಹಿಂಗೆ ನಮ್ಮ ಸ್ಟೈಲಲ್ಲಿ ತೂರಾಡ್ಕೊಂಡು, ಹಾರಾಡ್ಕೊಂಡು, ಕಿರ್ಚಾಡ್ಕೊಂಡು ಫೈನಲಿ ಟ್ರೆಕ್ಕಿಂಗ್ ಸ್ಟಾರ್ಟಿಂಗ್ ಪಾಯಿಂಟ್ ಬಂದ್ವಿ ಗುರು. ಇನ್ನೇನು ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡಬೇಕು. ಬಂಡಜೆಗಿಂತ ಮುಂಚೆ ಇನ್ನೊಂದು ವ್ಯೂ ಪಾಯಿಂಟ್ ಇತ್ತು, ಅದನ್ನ ನೋಡ್ಕೊಂಡು ಹೊರಡೋಣ ಅಂತ ಡಿಸೈಡ್ ಆದ್ವಿ. ಫ್ರೆಂಡ್ಸ್, ಈಗ ನಾವು ರಾಣಿ ಜರಿ ವ್ಯೂ ಪಾಯಿಂಟ್ನ ನೋಡೋಕೆ ಹೋಗ್ತಿದ್ದೀವಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇದಾದಮೇಲೆ ನಾವು ಬಂಡಜೆ ಟ್ರೆಕ್ಕಿಂಗ್ಗೆ ಹೋಗ್ತಿದ್ದೀವಿ. ಅವ್ರು ಹೇಳಿದ ನಿಜಾನೇ, ಈ ಪ್ಲೇಸಿಂದ ರಾಣಿ ಜಾರ್ಕೊಂಡ್ಬಿದ್ದಿದ್ರಂತೆ. ಸಮಯ ಕಳೆದಂಗೆ ಈ ಪ್ಲೇಸ್ಗೆ ರಾಣಿ ಜರಿ ಎಂಬ ಹೆಸರು ಬಂದಿದೆ.
ಈ ವ್ಯೂ ಪಾಯಿಂಟ್ನ ನೋಡ್ಕೊಂಡ ಮೇಲೆ ನಾವು ಸಾಲಾಗಿ ಟ್ರೆಕ್ಕಿಂಗ್ ಸ್ಟಾರ್ಟಿಂಗ್ ಪಾಯಿಂಟ್ಗೆ ಮತ್ತೆ ರಿಟರ್ನ್ ಹೊರಟ್ವಿ. ಇನ್ಕ್ರೆಡಿಬಲ್ ಕರ್ನಾಟಕ ಅವರದು ಏನೇ ಆದರೂ ಸ್ವಲ್ಪ ಶಿಸ್ತೆ, ಲೆಕ್ಕ ಹಾಕಿ ಕರ್ಕೊಂಡು ಹೋಗ್ತಾರೆ, ಕ್ಯೂ ಫಾಲೋ ಮಾಡ್ತಿರ್ತಾರೆ. ಈ ಸ್ಟಾರ್ಟಿಂಗ್ ಪಾಯಿಂಟಲ್ಲೇ ನಮ್ಗೆ ತುಂಬ ಖುಷಿ ಕೊಟ್ಟಿರುವಂಥ ಒಂದು ವಿಚಾರ ಇದೆ. ಅದೇನು ಅಂತಂದರೆ ಮಳೆ ನಿಂತಿತ್ತು. ಈ ಮಳೆದೊಂದು ಸಮಸ್ಯೆ ತಪ್ಪೋಯ್ತಲ್ಲ ಅಂತ ತುಂಬ ಅಂದರೆ ತುಂಬ ಖುಷಿಯಾಗಿ ನಮ್ಮ ಜರ್ನಿನ ಇಲ್ಲಿಂದ ಶುರು ಮಾಡಿದ್ವಿ.
ಹಾಕೋದೆಲ್ಲ ವಿಡಿಯೋ ಮಾಡ್ತಾರಪ್ಪ. ವಿಡಿಯೋ ಆನ್ ಮಾಡ್ಬಿಡ್ತೀನಿ.
ಮಳೆ ಇಲ್ಲ ಅಂತ ತುಂಬ ಹೊತ್ತು ನಾವು ಖುಷಿಯಾಗಿರೋಕ್ಕಾಗಿಲ್ಲ. ಯಾಕೆ ಅಂದರೆ
ಯಾಕೆಲ್ಲ ಇಲ್ಲಿ ಸ್ಟಕ್ ಆಗ್ಬಿಟ್ಟಿದ್ದಾರೆ ಉಲ್ಟಾ.
ಎಂತಕ್ಕೆ ಅಂದರೆ ಕೆಲವೊಬ್ಬರು ಮುಂದೆ ಅಲ್ಲಿ ಕೆಳಗೆ ಜಾರಿ ಬಿದ್ದು ಅವರು ಕುಂಬಳಕಾಯನ್ನು ಹೊಡೆದುಕೊಂಡು ಶೇಪನ್ನು ಬದಲಾಯಿಸಿಕೊಂಡಿದ್ದಾರೆ. ಅವರಿಗೀಗ ನಡಿಲಿಕ್ಕೆ ಆಗ್ತಿಲ್ಲ ಮಾರೈತಿ, ಗೊತ್ತುಂಟಾ? ಇದಕ್ಕೆಲ್ಲ ಕಾರಣ ಈ ರೀತಿ ಬೀಳುತ್ತಿರುವಂತಹ ಮಳೆ.
ಮಸ್ತ್ ಮಸ್ತ್ ರೇ ಮಸ್ತ್.
ಅಷ್ಟೆಲ್ಲ ಬಿದ್ದರೂ ಏಟಾದರೂ ಒದ್ದಾಡ್ಕೊಂಡು ಮುಂದಕ್ಕೆ ಬಂದಿದ್ದಕ್ಕೆ, ಈ ಟ್ರೆಕ್ಕಿಂಗ್ನ ನಾವು ಕಂಟಿನ್ಯೂ ಮಾಡ್ತಿರೋದಕ್ಕೆ ನಮ್ಗೆ ಅದ್ಭುತವಾದಂಥ ಒಂದು ಪ್ಲೇಸ್ ಸಿಕ್ತು. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಫೋಟೋಸು, ರೀಲ್ಸು ಏನಾಗುತ್ತೆ ಎಲ್ಲ ಮುಗಿಸಿದ್ವಿ. ಈ ಮಳೆ ನಿಂತಿರೋ ಗ್ಯಾಪು ತುಂಬ ಇಷ್ಟ ಆಯ್ತು ನಮಗೆ. ಆದರೆ ನಮ್ಮ ಜರ್ನಿನ ನಾವು ಮುಂದಕ್ಕೆ ಹೋಗಲೇಬೇಕಿತ್ತು. ಸೊ ನನ್ನ ಸ್ಟೈಲಲ್ಲಿ ಈ ಪ್ಲೇಸ್ಗೊಂದು thanks ಹೇಳಿ ಮುಂದಕ್ಕೆ ಹೋಗಲೇಬೇಕು ಅಂತ ಡಿಸೈಡ್ ಆದ್ವಿ. ನಮ್ಮನ್ನೇ ಮುಚ್ಚಾಕ್ತಿರುವಂಥ ಈ ವಾತಾವರಣ ತುಂಬ ಇಷ್ಟ ಆಯಿತು. ಆದರೆ ಒಟ್ಟಿಗೆ ಬಂದಿದ್ದೀವಿ, ನಮ್ಮನ್ನು ಕಾಪಾಡ್ಕೊಳ್ಳೋದಕ್ಕೆ, ಒಟ್ಟಿಗೆ ಇರೋದಕ್ಕೆ ಕಾಡು ಮನುಷ್ಯ ಟೆಕ್ನಿಕ್ ಎಲ್ಲ ಯೂಸ್ ಮಾಡಬೇಕಾಗ್ತದೆ. ಈ ಸೌಂಡ್ ಕೇಳಿಸ್ಕೊಂಡಿದ್ದ ತಕ್ಷಣ ಏನೋ ಸಾಧನೆ ಮಾಡಿದ್ದೀವಿ ಅನ್ನೋ ಒಂದು ಖುಷಿ ನಮಗೆ. ಹಾಗೆ ಆ ಫಾಲ್ಸ್ನ ಆದಷ್ಟು ಬೇಗ ಹೋಗಿ ನೋಡಬೇಕು ಅನ್ನೋ ಒಂದು ಕುತೂಹಲ ಜನ್ರೇಟ್ ಆಯಿತು. ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾವು ಫುಡ್ ತಿನ್ನೋದಕ್ಕೆ ಅಂತ ಪ್ಯಾಕೇಜ್ ರೆಡಿ ಮಾಡ್ಕೊಂಡಿದ್ವಿ. ಅದನ್ನು ತಿಂದು ಇಲ್ಲಿ ನೇಚರ್ ಕೊಟ್ಟಿರುವಂತಹ ನೀರಲ್ಲಿ ನ್ಯಾಚುರಲಾಗಿ ಹ್ಯಾಂಡ್ ವಾಶ್ ಮಾಡಿ ಈ ಪ್ರಕೃತಿನ ಸವಿಯೋಕ್ಕೆ ನಾವು ಹೊರಟ್ವಿ.
ಜನರಲಿ ವಾಟರ್ ಫಾಲ್ಸ್ ಅಂತಂದರೆ ನೀರು ಕೆಳಗೆ ಬೀಳ್ತಾ ಇರುತ್ತೆ. ಅದನ್ನೆಲ್ಲ ನೋಡೋದಕ್ಕೆ, ಎಂಜಾಯ್ ಮಾಡೋದಕ್ಕೆ ಕೆಳಗೆ ನಿಂತ್ಕೊಂಡು ನಾವು ನೋಡ್ತಿರ್ತೀವಿ. ಬಟ್ ಬಂಡಾಜೆ ಟ್ರೆಕ್ಕಿಂಗಲ್ಲಿ ನೀರು ಮೇಲಿಂದ ಬೀಳೋದು ನಾವು ನೋಡಬೇಕಾಗತ್ತೆ. So that is the difference between ಬೇರೆ ಫಾಲ್ಸ್ಗೂ ಈ ಫಾಲ್ಸ್ಗೂ. ಸೊ ಇದು ಕೂಡ ಚೆನ್ನಾಗಿದೆ. ಈ ಧ್ವಜನ ಹಾರಿಸಿ ಭಾರತದ ಮೇಲೆ ನಮಗಿರುವಂಥ ಪ್ರೀತಿಯನ್ನು ತೋರಿಸ್ಕೊಂಡ್ವಿ. ಆಗಸ್ಟ್ 15 ಆಗಿರೋದ್ರಿಂದ ನಮ್ಮ ದೇಶಕ್ಕೆ ಸ್ವತಂತ್ರ ಬರೋದಕ್ಕೆ ಯಾರಾದರೆ ಹೋರಾಡಿದ್ರೋ ಅವ್ರನ್ನೆಲ್ಲ ನೆನೆಸ್ಕೊಂಡ್ವಿ.
ಬೋಲೋ ಭಾರತ್ ಮಾತಾ ಕಿ.
ಈ ಕ್ಷಣಕ್ಕೆ Drushyamrutha ಎಂಬ ಯೂಟ್ಯೂಬ್ ಚಾನಲಲ್ಲಿ ಬಂಡಾಜೆ ಟ್ರೆಕ್ಕಿಂಗ್ ದೃಶ್ಯ ಮುಗೀತು. ಈ ದೃಶ್ಯ ನಿಮ್ಗೆ ಇಷ್ಟ ಆದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ಫಾರ್ವರ್ಡ್ ಮಾಡಿ.